ಪ್ರಿಯ ವೀಕ್ಷಕರೇ, ನಮಸ್ತೆ. ನಾವು ಇವತ್ತು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರನ ತೋರಿಸ್ತೀವಿ ಬನ್ನಿ.
KSRTC ಘಟಕ 4 ಹಿರೇಮಗದೂರು
ನಾವು ನಮ್ಮ ಸ್ನೇಹಿತರು ಒಂದು ಫೋನ್ ಮಾಡಿ, ಬನ್ನಿ, ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತಿದೆ ಅಂತೇಳಿ ಹೇಳಿದರು.
ನಿರ್ವಾಹಕರಾಗಿರ್ತಕ್ಕಂಥ ಮಹಾಂತೇಶ್ ರೆಡ್ಡಿ ಅವರ ಮನೆಗೆ ನಮ್ಮನ್ನು ಅತಿಥಿಯ ಆಹ್ವಾನಕ್ಕಾಗಿ ಕರೆಸಿ ನಮಗೆಲ್ಲ ಇವತ್ತು ತಿಂಡಿ, ಊಟ, ಉಪಚಾರಗಳು, ಕಾಫಿ, ತಿಂಡಿ ಎಲ್ಲವನ್ನು ಕೊಟ್ಟು ನಮಗೆ ಸಹಕರಿಸಿರ್ತಕ್ಕಂಥ ಅವರ ತಂದೆ ತಾಯಿಗಳು ಇಲ್ಲೇ ಇದ್ದಾರೆ.
ಆಗ ನಾವು ಹೋಗಿದ್ದು ನಮ್ಮ ಕ್ಯಾಮ್ರಾಮನ್ ಜೊತೆ ನಮ್ಮ ಸ್ನೇಹಿತರಾದ ಮಾಲ್ತೇಶ್ ಅವರವ್ರಿಗೆ. ಅವರು ಹಾವೇರಿ ಹತ್ರ ಊರು ನೋಡೋಕ್ಕೆ ಭಾಳ ಸುಂದರವಾಗಿ ಕಾರಣ ನಮ್ಮ ಮಾಲ್ತೇಶು ಅವ್ರ ಮನೆಗೆ ಕರ್ಕೊಂಡೋದ್ರು.
ಹಾಗೂ ನಮ್ಮ AITC ಫೆಡರೇಷನ್ ಸಂಘಟನೆಗೆ ಇಷ್ಟು ಬೆಂಬಲ ಕೊಟ್ಟಿರ್ತಕ್ಕಂಥ ಈ ಒಂದು ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ಪರಮಾತ್ಮ ಇನ್ನಷ್ಟು ಆಯಸ್ಸು ಆರೋಗ್ಯ ಕೊಡಲಿ.
ಅಲ್ಲಿ ಹೋದರೆ ನಮಗೊಂದು ಭಾಳ ಆಶ್ಚರ್ಯ. ಏಕೆಂದರೆ ಎಲ್ಲ ಸಂಘಟನೆ ಲೀಡ್ರುಗಳು ಅಲ್ಲಿದ್ದರು.
ಇದೇ ಥರ ನಮ್ಮ ಸಾರಿಗೆ ನೌಕರರಿಗೆ ನೊಂದಿರ್ತಕ್ಕಂಥ ನಮ್ಮ ಸಾರಿಗೆ ನೌಕರರಿಗೆ ಒಂದು ಒಳ್ಳೆಯ ಬೆಂಬಲ ಕೊಡುವಂಥ ಪ್ರಜೆಗಳು ಇನ್ನೂ ಮುಂದೆ ಮುಂದೆ ಹುಟ್ಟಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡುವ ಉದ್ದೇಶ ಕಾರಣ ಆಗಿರುತ್ತದೆ.
ಅಲ್ಲಿಂದ ಹೋರಾಟ ಹೇಗೆ ಅನ್ನೋದು ನೋಡಬೇಕು. ಈ ಹೋರಾಟದ ಕತೆ ಏನಂತ ಕೇಳಿದ್ರೆ, ಇಡೀ ಮಾಲ್ತೇಶ್ವರ ಫ್ಯಾಮಿಲಿನೇ ಈ ಹೋರಾಟಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿ ಸಾರಿಗೆ ನೌಕರರಿಗೆ ಬೆಂಬಲ ಸೂಚಿಸಕ್ಕೆ ಪ್ರಾರಂಭ ಮಾಡಿದ್ರು.
ನೋಡಿ, ಇವರು ಈ ವಯಸ್ಸಲ್ಲಿ ಇಷ್ಟು ಜನ, ಈ ವಿಡಿಯೋದಲ್ಲಿ ಎಷ್ಟು ಜನ ಇದ್ದೀವಿ, ಇಷ್ಟು ಜನಕ್ಕೂ ಇವತ್ತು ಒಂದು ತುತ್ತು ಅನ್ನ ಕೊಟ್ಟು ತಿಂಡಿ ಊಟ ಉಪಚಾರಗಳು ಕೊಟ್ಟಿದ್ದಾರಂದರೆ ನಿಜವಾಗ್ಲೂ ಇವ್ರ ಮನೆ ಅನ್ನಪೂರ್ಣೇಶ್ವರಿ ತಾಯಿಯಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರ ಮನಸ್ಫೂರ್ತಿಯಿಂದ ನಾವು ಈ ಮನೆಗೆ ಒಂದು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆರೈಕೆನೂ ಹಾರೈಸ್ತಾ ಇದ್ದೀವಿ, ಅಭಿನಂದನೆಗಳು ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ನೋಡಿ, ಪುಟಾಣಿ ಮಕ್ಕಳು ಎಷ್ಟು ಬೆಂಬಲ ಕೊಟ್ಟಿದ್ದಾರೆ ಬೆಳಗ್ಗೆನೆ ನಮ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ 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 ಆಗಲಿ.
ಇಲ್ಲಿಂದ ನಮ್ಮ ಪ್ರಯಾಣ ಪ್ರಾರಂಭವಾಯಿತು ನೋಡಿ. ಇಲ್ಲಿಂದ ನಾವು ಬೆಳಗಾವಿ ಸೌಧ ಹೋದರೆ ಅಲ್ಲಿ ಮೇಲ್ಗಡೆ ಎಲ್ಲೋ ಟೆಂಟ್ ಕಾಣ್ತಾ ಇದೆ ಅಂತ ಹೇಳಿದರು. ಅಲ್ಲಿಂದ ಅಲ್ಲಿಗೆ ಹೋದರೆ ನೋಡೋಕೆ ಏನೋ ಜಾತ್ರೆ ಇರಬೇಕಲ್ಲ ಅಂತ ನಾವು ಹೋದರೆ ಇಲ್ಲಿ ದೊಡ್ಡ ಜಾತ್ರೆನೇ ನಡೀತಾ ಇತ್ತು. ಈ ಜಾತ್ರೆ ಏನಪ್ಪ ಅಂದರೆ, ಹೋರಾಟಗಾರರು, ಸಾರಿಗೆ ಕಾರ್ಮಿಕರು ಎಚ್ಚೆದ್ದು ಹೋರಾಟ ಕೂಗಿ ಕೂಗಿ ಕೂಗು ಆ ಸೌಧಕ್ಕೆ ಕೇಳಿಸ್ಬೇಕು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕಂತೇಳಿ ಈ ಹೋರಾಟ ಭಾಳ ಜೋರಾಗಿ ನಡೀತೈತೆ.
ಬೇಡಿಕೆ ಈಡೇರಿಸಿ, ಇಲ್ಲವೇ ಡಿಸೆಂಬರ್ 31 ಧಿಕ್ಕಾರ. ಏನೇ ಬರಲಿ.
ಈ ಕೂಗಿಗೆ ರಾಮಲಿಂಗ ರೆಡ್ಡಿಯವರು ಅವತ್ತಿಂದ ಮನವಿ ಪತ್ರ ತಗೊಂಡು ತಗೊಂಡು ಈಗ ಏನು ಗೊತ್ತಿಲ್ಲ ಅಂತೇಳಿ ಇಲ್ಲಿಂದ ಜಾರ್ಕೊಳಕ್ಕೆ ನೋಡಿದರು. ಆದರೆ ಕಾರ್ಮಿಕರು ಬಿಡಲಿಲ್ಲ. ಅವರ ಕೂಗು ವಿಧಾನಸೌಧದಲ್ಲಿ ಕುಳಿತಿರೋ ಸಿದ್ದರಾಮಯ್ಯನವರ ಎದೆ ತಟ್ಟವರೆಗೂ ಕೂಗಿ, ಅವರ ಕೂಗಿಗೆ ಬೆದರಿ ಬೆಂಡಾಗಿ ಇವರ ನೋಡಿದ್ರು. ಅಲ್ಲಿಂದ ಪೊಲೀಸರಿಂದ ಮಾಹಿತಿ ತಗೊಂಡ್ರು. ಇವರು ಎಷ್ಟು ಜನ ಇದ್ದಾರೆ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಇನ್ನು ಇವ್ರನ್ನ ಎದುರಾಕೊಂಡ್ರೆ ನಾನು ಈ ಕರ್ನಾಟಕದಲ್ಲಿ ಉಳಿಯೋಂತಿಲ್ಲ. ಏಕೆಂದರೆ ಸಾರಿಗೆ ಕಾರ್ಮಿಕರಂದರೆ ಭಾಳ ಮುಖ್ಯವಾದಿದ್ದು. ಅವರ ಹೋರಾಟದ ಮುಂದೆ ನಂದೇನೂ ನಡೆಯಲ್ಲ, ಅವರಿಲ್ಲ ಅಂದರೆ ಏನೂ ನಡೆಯಲ್ಲ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು. ಆಮೇಲೆ ಕಾರ್ಮಿಕರಿಗೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದ್ರು.
ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಕುಲವಿಲ್ಲದ
ಪ್ರೀತಿಯ ವೀಕ್ಷಕರೇ, ಇವರ ಹೋರಾಟ ನಿಜವಾಗಿಯೂ ಹೇಳಲು ಅಸಾಧ್ಯ. ಏಕೆಂದರೆ ಸಾವಿರಾರು ಸಂಖ್ಯೆ ನೋಡಿ ಅಲ್ಲಿದ್ದಂಥ ಸೌಧದಲ್ಲಿದ್ದಂಥ ಸಚಿವರು, ಶಾಸಕರು ಬೆದರಿ ಬೆಂಡಾಗಿದ್ದಾರೆ. ಯಾಕೆಂದರೆ ಎಷ್ಟು ಬಿಸಿಲಂದರೆ ಆ ಬಿಸಿಲಲ್ಲಿ ಯಾವುದೇ ಪೆಂಡಾಲ್ ಇಲ್ಲದೆ ಬಿಸಿಲು ಬಂದರೂ ಪರವಾಗಿಲ್ಲ, ಏನು ಬಂದರೂ ಪರವಾಗಿಲ್ಲ, ನಾವು ಮಾತ್ರ ಜಗ್ಗೋದಿಲ್ಲ ಅಂತೇಳಿ ಮುಂದೆ ಒಂದು ಒಂದು ಪಿಳ್ಳೆನೂ ಒಬ್ಬರು ನೌಕರನು ಸಹ ಬಿಸಿಲಿಗೆ ಹೆದರ್ಕೊಳ್ಳಿಲ್ಲ, ನೀರನ್ನು ಒಳಗೆ ಬಿಡಲಿಲ್ಲ, ಒಂದು ಪೆನ್ನು ಒಳಗಡೆ ತಗೊಂಡೋಗಿ ಬಿಡಲಿಲ್ಲ. ಆ ರೀತಿ ಪೊಲೀಸ್ ಬಂದೋಬಸ್ತ್ ಮಾಡಿರೋ ಯಾರೂ ಎದೆಗುಂದಲಿಲ್ಲ, ನೀರು ಕೊಡೋಕ್ಕೆ ಯಾರು ಇಲ್ಲ ಅಂದ್ರೂ ಕೇಳಲಿಲ್ಲ. ಅಂತ ಹೋರಾಟ
ಇಲ್ಲ ಬಳಿಕ
ಕೊಟ್ಟರು, ಸಂಬಳನ ಕೊಟ್ಟರು.
ನಿಜವಾಗ್ಲೂ
ಬಟ್ ಆ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಚಾರ್ಟರ್ ಡಿಮಾಂಡನ್ನು ಕೊಟ್ಟಿದ್ವಿ.
ಪ್ರಶಸ್ತಿಯನ್ನ ತಗೊಂಡಿದ್ವಿ ನಾವು, ಹೌದಲ್ವಾ? ಎಷ್ಟು ಪ್ರಶಸ್ತಿಗಳು ಲೆಕ್ಕ ಇಲ್ಲ ಇತ್ತೀಚೆಗಂತೂ.
ಬಟ್ ಅದು ಕೊನೆಗೆ ಅದು ಮಧ್ಯದಲ್ಲಿ ಒಂದು 2-3 ವರ್ಷ ಇಲ್ಲಿ ಚಳವಳಿ ದಿಕ್ಕು ತಪ್ಪಿತ್ತು.
ಮೊನ್ನೆನೂ ಕೂಡ ನಮಗೆ ಪ್ರಶಸ್ತಿ ಬಂದಿದೆ. ಯಾರಿಂದ ಪ್ರಶಸ್ತಿ ಬಂದಿರೋದು,
ಅದಾದ ಮೇಲೆ 2023ರ ಫೆಬ್ರವರಿ ತಿಂಗಳಿಂದ ಸ್ವಲ್ಪ ತಾಬಂದಿಗೆ ಬಂತು.
ಹೌದಲ್ವಾ? ಸೊ ಇಂಥ ನೌಕರರಿಗೆ
ನಾವು ಜಂಟಿ ಕ್ರಿಯಾ ಸಮಿತಿಯನ್ನು ಮಾಡಿ ಒಂದು ಸರ್ಕಾರ.
ವಿಕಾಸಸೌಧದಲ್ಲಿ ಒಂದು ಮೀಟಿಂಗ್ ಆದ ತಕ್ಷಣನೇ ಅದು ಒಂದು ಡಿಮಾಂಡ್ ಬಿಟ್ಟರು 9 ಹಿಡ್ಕೊಂಡ್ರು. ಸರ್ಕಾರಿ ನೌಕರರು ಅನ್ನೋ ಡಿಮಾಂಡ್ ಅನ್ನ ಕೈ ಬಿಟ್ರು, 9 ಡಿಮಾಂಡ್. 6ನೇ ವೇತನ ಆಯೋಗ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಗೆ ಹೋಯ್ತು. ಆಮೇಲೆ ಕೂಟದವ್ರು ಯಾರು ತಿರುಗಿ ನೋಡಿಲ್ಲ ಆ ಕಡೆ. ಮತ್ತೆ ಅವರ
ಇವರ ಹೋರಾಟಕ್ಕೆ ಬೆದರಿ ಬೆಂಡಾದ ಸಿದ್ದರಾಮಣ್ಣವರು ಕೊನೆಗೆ ಮಾನ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಕಳಿಸಿದ್ರು. ಈಗ ಕೊನೆಗೆ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದು ಕಾರ್ಮಿಕರಿಗೆ ನಿಜವಾಗೂ ನಿಮ್ಮಂಥವ್ರಿಗೆ ನಾವು ಸಹಕಾರ ಕೊಟ್ಟೇ ಕೊಡ್ತೀನಿ, ನಿಮ್ಮಂಥವ್ರನ್ನ ನಾನು ಗೆಲ್ಸೇ ಗೆಲ್ಲಿಸ್ತೀನಿ, ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಾ ಅಂತ ಹೇಳಿ.
ಇದು ಏನು ಅಂತ ಹೇಳಿದ್ರೆ, ಈ ಮೆಮೊರಿ ಸ್ಟ್ರೈಕ್ ನೋಟಿಸ್ ಆಕ್ಚುಲಿ. ಕಳೆದ 11 ತಿಂಗಳಿಂದ ನಮ್ಮ ಬೇಡಿಕೆಗಳು ನೆನೆಗುದಿಯಲ್ಲಿದೆ. ಮೊದಲೇದು ವೇತನ ವಿಮರ್ಶೆ 1/1/24ರಿಂದ ಆಗಬೇಕು. ಆಗಲೇ ಅದು 11 ತಿಂಗಳಾಗೋಯ್ತು. ಮತ್ತು ಹಿಂದೆ ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ 15% ನಾವು ವೇಜ್ ಹೈಕ್ ಕೊಟ್ಟಿದ್ವಿ. ಅದು 1/1/20ರಿಂದ ಕೊಟ್ಟಿತ್ತು. ಅದು ನೀವು ಉಪಯೋಗಿಸ್ಕೊಳ್ಳಿಲ್ಲ ಸರ್ಕಾರ. ಇವತ್ತು ನೋ ಕ್ಯಾಶ್. 3,000 ಕೋಟಿ ನಾವು ಪ್ರಾವಿಡೆಂಟ್ ಫಂಡ್ ದುಡ್ಡು ಕಟ್ಟಬೇಕಾಗಿದೆ. ಎಲ್ಲರನ್ನೂ ಬೇಕಾದ್ರೆ ಅರೆಸ್ಟ್ ಮಾಡುವ ಸಂಬಂಧಪಟ್ಟವ್ರನ್ನೆಲ್ಲ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಾರ್ಮಿಕರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಇದರ ಒಂದು ನೇತೃತ್ವದಲ್ಲಿ ನಮ್ಮ ಅನಂತ ಸುಬ್ಬರಾಯರು ಬಹಳ ಹಿರಿಯರು, ಎಲ್ರಿಗೂ ಕೂಡ ಚಿರಪರಿಚಿತರು. ಅವರ ನೇತೃತ್ವ ಮತ್ತು ಅವರ ಜೊತೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ವಿಜಯ ಭಾಸ್ಕರ್ ಹಾಗೂ ಇತರ ಏನೆಲ್ಲ ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸದಸ್ಯರೇ ಹಾಗೂ ಇಲ್ಲಿಗೆ ನಮ್ಮ ಶಾಸಕರಾದಂಥ ನವಲಗುಂದಿನ ಶಾಸಕರಾದಂಥ ಕೋನ್ ರೆಡ್ಡಿಯವರು ಕೂಡ ಬಂದಿದ್ದಾರೆ. ನಮ್ಮ ಸಾರಿಗೆ ಇಲಾಖೆಯ ಪ್ರಸಾದ್ ಅವರು ಈಗ ಸೆಕ್ರೆಟರಿ ಇಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಪ್ರಸಾದ್ ಅವರು ಇದ್ದಾರೆ ಮತ್ತು ಇನ್ನಿತರ ಅಧಿಕಾರಿಗಳು ಕೂಡ ಇದ್ದಾರೆ. ಮತ್ತೆ ಎಲ್ಲ KSRTC ಎಲ್ಲ ಕಾರ್ಮಿಕ ಸ್ನೇಹಿತರೆ, ಇವತ್ತು ಬಹಳ ಮುಖ್ಯವಾದ ವಿಷಯಗಳ ಬಗ್ಗೆ ಈಗಾಗಲೇ ನಮ್ಮ ಅನಂತ ಸುಬ್ಬರಾಯರು ಏನು ಅವರ ನಿಮ್ಮ ಮೆಮೊರಾಂಡಮ್ ಏನಿದೆ ಅದನ್ನ ಇಲ್ಲಿ ನಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಬಹಳಷ್ಟು ಬೇರೆ ಬೇರೆ ವಿಷಯಗಳಿದೆ, ಆದ್ರೆ ಮುಖ್ಯವಾದಂತ ವಿಷಯದ ಬಗ್ಗೆ ಏನಂತ ಹೇಳಿದ್ರೆ ಆ ವೇಜ್ ರಿವಿಷನ್ ಬಗ್ಗೆ ಅದನ್ನ ಹೇಳಿದ್ದಾರೆ. ಈಗಾಗಲೇ ಸಾರಿಗೆ ಸಚಿವರು ಕೂಡ ತಮ್ಮ ಜೊತೆಯಲ್ಲಿ ಮಾತನಾಡಿರ್ತಕ್ಕಂಥ ವಿಚಾರನು ಕೂಡ ಹೇಳಿದ್ದಾರೆ. ಮತ್ತು ತಾವು ತಮ್ಮ ಹೋರಾಟ, ಯಾಕಂದ್ರೆ ಪ್ರತಿ 3 ವರ್ಷಕ್ಕೆ ಅಥವಾ 4 ವರ್ಷಕ್ಕೆ ವೇಜ್ ರಿವಿಷನ್ ಆಗ್ಬೇಕಾಗಿರುವಂತ ಒಂದು ಮೊದಲಿಂದಲೂ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈಗ ಅದರ ಪ್ರಕಾರ ಅವಾಗ ಕೋವಿಡ್ ಇರುವಂತ ಸಂದರ್ಭದಲ್ಲಿ ಅವಾಗ ಮಾಡಿರ್ಲಿಲ್ಲ ಅಲ್ವಾ, ಆಮೇಲೆ ಲೇಟಾಗಿ ಮಾಡಿದ್ರು. ಲೇಟಾಗಿ ಮಾಡಿ ಈಗ ಅದರದ್ದು ನೀವು ಅರಿಯರ್ಸ್ ಅಂತ ಹೇಳಿ ಯಾವಾಗ ಆಗ್ಬೇಕಾಗಿತ್ತು ಅವತ್ತಿಂದ ಅರಿಯರ್ಸ್ ಒಂದು ಡಿಮಾಂಡ್ ಇದೆ. ಆಮೇಲೆ 24ನೇ ಇಸ್ವಿಗೆ ಎರಡನೇ ಮತ್ತೊಮ್ಮೆ ರಿವಿಷನ್ ಆಗ್ಬೇಕು, ಅದನ್ನು ಕೂಡ ಜನವರಿ 1ರಿಂದ ರಿವಿಷನ್ ಆಗ್ಬೇಕು ಅಂತ ಹೇಳಿದ್ದೀರಾ. ಸೊ ಇದು ಖಂಡಿತವಾಗಿ ಈ ಒಂದು ವಿಷಯಗಳೆಲ್ಲ ನಮ್ಮ ಸಾರಿಗೆ ಸಚಿವರು ಹಾಗೂ ನಮ್ಮ ಮುಖ್ಯಮಂತ್ರಿಗಳ ಒಂದು ನಾಯಕತ್ವದಲ್ಲಿ ತೀರ್ಮಾನ ಆಗ್ಬೇಕು. ಯಾಕಂದ್ರೆ ಸಾಕಷ್ಟು ಇದು ಆರ್ಥಿಕ ಒಂದು ವಿಷಯಗಳಿರೋದ್ರಿಂದ ಖಂಡಿತವಾಗಿಯೂ ಅವರ ಒಂದು ನೇತೃತ್ವದಲ್ಲಿ ತೀರ್ಮಾನ ಆಗ್ಬೇಕು. ನನ್ನ ಮನವಿ ಏನಂತ ಹೇಳಿದ್ರೆ ನಿಮ್ಮಲ್ಲಿ ನಾನು ಖಂಡಿತವಾಗಿಯೂ ಇದನ್ನ ಈ ಮುಖ್ಯಮಂತ್ರಿ ನನ್ಗೆ ಹೇಳಿದ್ರು, ಹೋಗಿ ಅದನ್ನ ನೀವು ಸ್ವೀಕಾರ ಮಾಡ್ಕೊಂಡ್ ಬಾ, ಏನೇ ವಿಷಯಗಳು ನನಗೆ ಸಂಪೂರ್ಣ ಮಾಹಿತಿ ತಂದು ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನೀಗ ಅನಂತ ಸುಬ್ಬರಾಯರು ಹೇಳಿದ್ರು, ಬೇರೆ ದಿನ ಏನು ಅದನ್ನು ಕೂಡ ಹೇಳ್ತೀನಿ. ನೀವೇನ್ ಹೇಳಿದ್ರೆ ಎಲ್ಲವನ್ನು ಹೇಳಿ ಅವರಿಗೆ ಈ ತರ ಅವ್ರಿಗೂ ಬೇಜಾರಾಗಿದೆ ಅಂತ ಹೇಳ್ತೀನಿ. ಆಮೇಲೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಕೂಡ ನೋಡಿದ್ರು ನಿಮ್ಗೆ ಟೈಮ್ ಸಿಕ್ಕಿಲ್ಲ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಮತ್ತೆ ಈ ತರ ಬೇಡಿಕೆಗಳಿದೆ, ಯಾಕೆಂತ ಹೇಳಿದ್ರೆ ಅವರ ಒಂದು ರಿವಿಷನ್ ಆಗಿಲ್ಲ, ಬಹಳ ವರ್ಷಗಳಾಗಿ ಅದು ಈಗ ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅರಿಯರ್ಸ್, ಸೊ ಅದರಿಂದ ನಾನು ಅವರಲ್ಲಿ ಮನವರಿಕೆ ಮಾಡಿ ನಿಮ್ಮ ಎಲ್ಲಾ ವಿಷಯಗಳನ್ನ ನಾನು ನೀವು ಯಾವ ರೀತಿ ಹೇಳಿದ್ರಿ ಅದೇ ರೀತಿ ಅವ್ರಿಗೆ ಹೇಳ್ತೀನಿ ನಾನು, ಆಯ್ತಾ?
ತಗೊಳತ್ತಾರ. ನಿಮಗ್ ಗೊತ್ತಿಲ್ಲ, ನಿಮ್ ಪಗಾರ 25ನೇ ತಾರೀಕು ಹಾಕಿತ್ತು. ಶಕ್ತಿ ಯೋಜನೆ ಮಾಡಿರ್ಬೇಕು, ನೀವು ಪ್ರತಿ ತಿಂಗಳ ತಗೊಳತ್ತೀರಿ. ಆದ್ರೆ ಅಗ್ರಿಮೆಂಟ್ ಮಾಡಿ ನೀವು ಇನ್ನೊಂದ್ ಏನ್ ಬೇಡಿಕೆ ಐತೆ ಅದು ಮಾಡ್ಬೇಕಂತ ನಮ್ಮ ಅನಂತ ಸುಬ್ರಹ್ಮಣ್ಯ ಏನ್ ಹೇಳಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳ ಜೊತೆ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬ್ರ ಜೊತೆ ಒಂದ್ ಸಭೆ ಮಾಡಿಸಿ ಆ ಸರಿ ಮಾಡುವಂತ ಜವಾಬ್ದಾರಿಯನ್ನ ದಿನೇಶ್ ಗುಂಡೂರಾವ್ ಸಾಹೇಬ್ರು ಕೊಟ್ಟಿವಿ. ಅವ್ರು ಮಾಡ್ತಾರ. ನೀವ್ ಯಾರು ಚಿಂತೆ ಮಾಡ್ಬೇಡ್ರಿ, ನೀವು ಸ್ಟ್ರೈಕ್ ಮಾಡೋದು ಬೇಡ, ನಿಮ್ ಪರವಾಗಿ ನಾವ್ ಅದೇವಿ.
ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಕಾರ್ಮಿಕರ ಏನು ಇಚ್ಛೆ ಪಡ್ತಾರೋ ಅದನ್ನು ತಗೊಂಡು ಹೊರಟ್ರು ಅಲ್ಲಿಂದ.
ಇವತ್ತು ಯೂನಿಯನ್ ಲೀಡರ್ಗಳು ಅನಂತ ಸುಬ್ಬರಾವರಾಗ್ಲಿ ವಿಜಯ ಭಾಸ್ಕರ್ ಅವರಾಗ್ಲಿ ಕುಸ್ತಿ ಹಿಡಿಯಕ್ಕಾಗೋದಿಲ್ಲ ರಾಮಲಿಂಗಾರೆಡ್ಡಿ ಅವ್ರ ಜೊತೆ. ಈಗಾಗಲೇ ಹೇಳಿದ್ರು, ನಾನು ಕಮಿಟಿ ಆಗಿರೋದ್ರಿಂದ ಎಲ್ಲರನ್ನೂ ಕುರಿತು ನಾನು ಹೇಳ್ತೇನೆ, KSRTC ಡ್ರೈವರ್ಗಳು ಕಂಡಕ್ಟರ್ ಸಹಿತ ಬಸ್ಸಲ್ಲಿ ಹೋಗುವಾಗ ಸ್ಲೀಪರ್ ಕೋಚ್ ಅಲ್ಲಿ ಆಗ್ಲಿ ಅಥವಾ ಆರ್ಡಿನರಿ ಬಸ್ಸಲ್ಲಾಗ್ಲಿ ಜನ ಆರಾಮಾಗಿ ಮಲಗಿ ನಿದ್ದೆ ಮಾಡ್ತಾರೆ. ಜನ ಆರಾಮಾಗಿ ಮಲಗಿ ನಿದ್ದೆ ಯಾಕೆ ಮಾಡ್ತಾರೆ ಅಂದ್ರೆ, ಈ ಮನುಷ್ಯ ಸುರಕ್ಷಿತವಾಗಿ ಊರು ಮುಟ್ಟಿಸ್ತಾನೆ ಅಂತ ಅನ್ನೋ ಗ್ಯಾರಂಟಿ. ಅದು ಬರೀ ನಿಮ್ಮ ಮೇಲಲ್ಲ, ಅದು ಸಂಸ್ಥೆ ಮೇಲೂ ಇದೆ. ಡ್ರೈವರ್ ಒಂದು ನಿಮಿಷ ಕಣ್ಣು ಮುಚ್ಚಿದ್ರೆ ಅವ್ರ ಜೊತೆಗೆ ಹೇಳಿದ್ರು, ಸ್ಟೇರಿಂಗು, EVM, ETM.
2020-21ರ ಹೋರಾಟದಲ್ಲಿ ನಾನು ಸಹ ಅವ್ರ ಜೊತೆ ಇದ್ದಂತವನೇ. ಅಲ್ಲಿ ಏನು ಮಾಡಕ್ಕಾಗಲ್ಲ.
ಆಕ್ಷನ್ ಕಮಿಟಿಯಿಂದ ಒಂದು ಅಪಾಯಿಂಟ್ಮೆಂಟ್ ಕೊಡ್ರಪ್ಪ ಅಂತ. ನಾವ್ಯಾರು ಫೇವರ್ ಕೇಳಕ್ ಹೋದ್ರಲ್ಲ, ನಾವು ಹೋಗಿದ್ದು ನಿಮ್ ಶಕ್ತಿ ಯೋಜನೆ ಜಾರಿ ಮಾಡಿದ್ವಪ್ಪ, ನಮ್ಗೆ ವೇತನ ಹೆಚ್ಚಳ ಆಗ್ಬೇಕು, ಡಿಮಾಂಡ್ ಹಾಕಿದೀವಿ, ಸ್ವಲ್ಪ ಡೈರೆಕ್ಷನ್ ಕೊಟ್ಟು KSRTCಗೆ ಮಾತುಕತೆ ಶುರು ಮಾಡ್ತೀನಿ ಕೇಳಕ್ಕೆ. ಅವ್ರು ಅವಾಯ್ಡ್ ಮಾಡಿದ್ರು. ಆದ್ರೆ ಅವ್ರಿರೋ ಕಡೆನೇ ಹುಡುಕ ಬಂದ್ರು. ಹನುಮಂತ ಹೋದಂತೆ ವೈದೇಹಿ ಏನಾದಳು ಅಂತ, ಆಗ ವೈದೇಹಿ ಹುಡುಕ ಬಂದ್ವಿ ನಾವಿಲ್ಲಿ. ಅದು ಸಾವಿರಗಟ್ಟಲೆ ತಾವು ಬಂದು ಕಾರ್ಯಕ್ರಮ ಮಾಡಿದ್ರ. ಇವರೆಲ್ಲ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಅದ್ ನೋಡಿದ್ರು ಕೆಲವರು, ಅಯ್ಯೋ ಅದು ಹಳೇದ್ ಕಂಡ್ರಿ ಫೈಲ್ ಫೋಟೋ ಅಂತ ಹೇಳೋರು ಇದ್ದಾರೆ, ಡೌಟಿಂಗ್ ಥಾಮಸಸ್ ಅಂತ ಅವ್ರು ಇರ್ಬೇಕು, ಆ ನಿಂದಕರು ಇರ್ಬೇಕು. ಅವರು ಊರ ಹಂದಿಯೇ ತರದಿ ಇರ್ತದ, ಚಿಂತೆ ಇಲ್ಲ. ಬಟ್ ಇದು ಅಟೆಂಡ್ ಮಾಡಿದಂತ ನಿಮಗೆ ಗೊತ್ತು ಈ ಕಾರ್ಯಕ್ರಮ ಏನು. ನಾನೇ ಬರ್ಕೂಡುದು ಅಂತಿದ್ದೆ ನಿಜ ಹೇಳೋದ್ರೆ, ಯಾಕೆ ವಯಸ್ಸು ಅಷ್ಟೇ, ಇನ್ನೇನಿಲ್ಲ. ನಾನು ಪಾಲ್ಕಿ ಚಲೋ ಹೋಗಿದ್ದೇನೆ, ರಾಯಚೂರು ಚಲೋ, ಸಿರ್ಸಿ ಚಲೋ, ಮಂಗಳೂರು ಚಲೋ, ಕನಕಾಪುರ ಚಲೋ, ಬೇಕಾದಷ್ಟು ಚಲೋಗಳಿಗೆ ಎಲ್ಲಾದ್ರೂ ಹೋಗಿದ್ದೀನಿ. ಏನಪ್ಪ ಬೆಂಗಳೂರು ಬೆಳಗಾವಿ ಚಲೋ ಹೋಗಕ್ ಆಗಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ.
ಆದ್ರೆ ಬೇರೆ ಏನ್ ದಾರಿ ಇದೆ ನಮ್ಗೆ? ಬೇರೆ ಏನು ದಾರಿ ಇಲ್ಲ. ಹೋರಾಟ ಒಂದೇ, ಹೋರಾಟ ಒಂದೇ ದಾರಿ. ಮತ್ತೆ ನಾನು ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದೆ, ನೀವು ಕೇಳಿಸ್ಕೊಂಡಿದ್ದೀರ. ಒಂದು ಬೇಸರ ಆಗಿದ್ದೆ ನಮ್ಗೆ ಇಲ್ಲಿ ಅಂದ್ರೆ, ಇವರ ಸಮಾವೇಶಗಳು ಮಾಡ್ತಿರ್ತಾರೆ ಇವ್ರು ಹುಟ್ಟುಹಬ್ಬಕ್ಕೆಲ್ಲ 3,000 4,000 ನಮ್ಮ ಬಸ್ಗಳು ತಗೋತಾರೆ. ರೂಟ್ಗೆ ಎಲ್ಲಿ ಬಸ್ ಇರುತ್ತವಾಗ ಇವರ ದಂಡು ದಾರಿಗಳು ತಗೊಂಡು ಹೋಗೋದಕ್ಕೆ ಹಾಸನದಂತ ಕಡೆ 3,500 ಬಸ್ ತಗೊಂಡು ಬರ್ತದೆ. ಯಾವುದೋ ಗೆಲ್ಲಕ್ಕಾಗಲ್ಲ ವಿಷಯ ಬೇರೆ. ಅದರಿಂದ ನೇರವಾಗಿ ಅಸೆಂಬ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಸಾವಿರಾರು ಜನ, ನಾನು ಇನ್ನೊಂದು ಹೇಳಿದೆ ದಿನೇಶ್ ಗುಂಡೂರಾವ್ ಅವ್ರಿಗೆ, ಅವರೇ ದುಡ್ಡು ಖರ್ಚು ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಅರ್ಥ ಏನು, ಯಾರಿಗೂ 1,000 ರೂಪಾಯಿ ಕೊಟ್ಟು ಬಸ್ ಕೊಟ್ಟು ಸಂಜೆ ಒಂದು ಕ್ವಾರ್ಟರ್ ಹಾಕಿ ಜೇಬ್ಗೆ ಕರ್ಕೊಂಡ್ ಬಂದಿರೋಲ್ಲ. ಇವರು ಹೋರಾಟಗಾರರು, ಯಾವುದೇ ತ್ಯಾಗಕ್ಕೂ ತಯಾರಿರೋ ಜನ. ನಮ್ಗೆ ಯಾರು ಸ್ಫೂರ್ತಿ ಕೊಟ್ಟರು ಇವತ್ತು ಜನ ಹೇಳಿದ್ರು ಸಿದ್ದೇಗೌಡರು ಆಗಿರ್ತಾರೆ. ಆ ಮಗು ಕರ್ಕೊಂಡ್ಬಂದಿದ್ದಾರೆ ತಾಯಿ ಮೈಸೂರಿನಿಂದ. ಅಂದ್ರೆ ನಾವು ಸೀಕ್ರೆಟ್ ಮಾಡಬೇಕು. ಇದಕ್ಕೆ ನೋಟಿಸ್ ಕೊಟ್ಟಿದ್ವಿ, ಬೆಳಗಾಂ ಚಲೋ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ವಿ. ಆಗ ಯಾರು ಯೋಚನೆ ಮಾಡಿಲ್ಲ ಅದನ್ನ. ಪತ್ರಿಕೆಗಳು ಬಂತು, ಟಿವಿಗಳು ಬಂತು. ಈ ಜಂಟಿ ಕ್ರಿಯಾ ಸಮಿತಿ ಏನಿದೆ ಬರ್ತಾ ಬರ್ತಾ ಇದ್ರ ಕೈ ಬಲವಾಗಿದೆ. 21ರಲ್ಲಿ ಕೂಟ ಜೊತೆ ಇದ್ದ ಹಲವಾರು ಒಳ್ಳೆಯ ಸ್ನೇಹಿತರುಗಳು ಇವತ್ತು ಈ ಕಡೆ ಬಂದ ಬಾವುಟ ಆಡಿದ್ದಾರೆ. ಸ್ವಾಗತ ಮಾಡ್ತೀವಿ. ಕಲ್ತ್ಕೊಂಡಿದ್ದಾರೆ ಅವ್ರು. ನಾವೇನು ಅವ್ರು ಪಾಠ ಮಾಡಿಲ್ಲ. ಏನಪ್ಪ ನೀನ್ ಪಾಠ ಮಾಡಿದ? ಅವ್ನು ನೋಡಿದ್ರೆ ಪಾಠ ಮಾಡೋದು ನಂಗೆ ಹೆದರಿಕೆ. ಅವ್ನು ನೋಡಿದ್ರೆ ಅವ್ನ ದಾಡಿ ಗೀಡಿ ಅವತಾರಗಳು ಯಾರು ಬಟ್ ಪ್ರಾಮಾಣಿಕವಾದಂತ ಅನಿಸಿಕೆ ಅವ್ರಿಗೆ ಹೇಳಿದ್ದಾರೆ. ಅಥವಾ ಸ್ಟ್ರೈಕ್ ಮಾಡಿದ್ರೆ ನಾವೇನೋ ದ್ವೇಷ ಮಾಡಲಿಲ್ಲ. ನಿಮ್ ಸ್ಟ್ರೈಕಿಗೆ ನಾವು ಹೇಳಿಲ್ಲ, ತಪ್ಪು ಅಂತ ಹೇಳಿಲ್ಲ. ಬೇಡಿಕೆ ಕೂಡ ಸ್ಪಷ್ಟವಾಗಿದೆ, ಅಲ್ಲಿ ಯಾವುದೇ ಗೊಂದಲ ಇಲ್ಲ ಬೇಡಿಕೆಯಲ್ಲಿ. ಮಾತಾಡುವವರು ಎಲ್ಲರೂ ಸ್ಪಷ್ಟವಾಗಿ ಹೇಳಿದ್ದೇವೆ. ಆಮೇಲೆ ಏನು ಹಂಗೆ ಬಂದಿದ್ರಲ್ಲ, ನಾಳೆ ಆಗ್ಬೋದಲ್ಲ, ಫೋನ್ ಮಾಡ್ಬಿಡಿ ಯಾರು ಇದ್ದಿದೆ. ಇದು ಬೆಳಗು ರಾಮಾಯಣ ಹೇಳಕ್ಕೆ ಬೆಳಗಾದ ಮೇಲೆ ರಾಮ ಸೀತೆಗೆ ಸಂಬಂಧ ಅಂತ ಕೇಳ್ದಂಗೆ ಬರ್ತದೆ. ಯಾರೋ ಫೋನ್ ಮಾಡಿದ, ಸರ್ ದಿನೇಶ್ ಗುಂಡೂರಾವ್ ಬಂದಿದ್ರು ಸರ್, ಅವರು ಸೆಟ್ಲ್ ಮಾಡಿಸ್ಬೋದಾ ಸರ್ ಅಲ್ಲಿ ಕೇಳ್ತಾರೆ ನಮಗೆ.
ಜಾತಕದಲ್ಲಿ ನಾವು ಯಾರು ಗೊತ್ತಿಲ್ಲ.
ನಿಜವಾಗಲೂ ಇವರ ಹೋರಾಟ ಭಾಳ ಮೆಚ್ಚಬೇಕಾದ್ದು. ಇವರ ಹೋರಾಟ ಕರ್ನಾಟಕ ರಾಜ್ಯಾದ್ಯಂತ ಅಲ್ಲ, ಇಡೀ ಎಲ್ಲ ರಾಜ್ಯಗಳಿಗೂ ಆವರಿಸ್ತಿದೆ. ಇವರ ಹೋರಾಟಕ್ಕೆ ಸರ್ಕಾರ ಬೆದರಿ ಬೆಂಡಾಗಿದೆ. ಈ ಕೂಡಲೇ ಮೊನ್ನೆ ಸರ್ಕಾರ ಇವರನ್ನು ಕರೆದು ಇವರಿಗೆ ಸಿಗಬೇಕಾದ ನ್ಯಾಯ ಕೊಡಲಿಲ್ಲ ಅಂದರೆ ಮುಂದಿನ ಹೋರಾಟ ಗೊತ್ತಲ್ಲ. ಡಿಸೆಂಬರ್ 30ರೊಳಗೆ ಕರೆದು ಮಾತಾಡಲಿಲ್ಲ ಅಂದರೆ ಹೋರಾಟಕ್ಕೆ ನಿಂತೇ ನಿಂತಾರೆ.